Maharashtra ದಲ್ಲಿ ಭಾರಿ ಪ್ರಮಾಣದ ಮಳೆಗೆ ಜನ ತತ್ತರಿಸಿ ಹೋಗ್ತಾ ಇದ್ದಾರೆ. ಕೇವಲ ಆರು ಗಂಟೆಯ ಒಳಗಾಗಿ ಮುನ್ನೂರು ಮಿಲಿಮೀಟರ್ನಷ್ಟು ಮಳೆಯಾಗಿದೆ. ಮಹಾರಾಷ್ಟ್ರದ ರಾಯಗಡ ಕೋಟೆಯಲ್ಲಿ ಮೇಘ ಸ್ಫೋಟವಾಗಿದೆ. ಇನ್ನು ನಿರಂತರ ಮಳೆಯಿಂದಾಗಿ ಮೆಟ್ಟಿಲ ಮೇಲೆ ನೀರು ಹರಿದು ಬಂದಿದೆ. ಇನ್ನು ತಮ್ಮ ಜೀವವನ್ನು ಉಳಿಸ್ಕೊಳ್ಳೋದಕ್ಕೆ ಪ್ರವಾಸಿಗರು ಪರದಾಟ ನಡೆಸಿದಂತಹ ಪರಿಸ್ಥಿತಿ ಎದುರಾಗಿದೆ. ರಾಯಗಡ ಕೋಟೆಗೆ ಪ್ರವಾಸಕ್ಕೆ ಅಂತ ಅನೇಕ ಪ್ರವಾಸಿಗರು ತೆರಳಿದ್ರು. ಇನ್ನು ಇದೇ ಸಂದರ್ಭದಲ್ಲಿ ಮೇಘ ಸ್ಫೋಟ ಆಯಿತು. ಅಪಾರ ಪ್ರಮಾಣದ ಮಳೆ ಕೆಲವೇ ಕೆಲವು ಗಂಟೆಗಳಲ್ಲಾಗೋಯ್ತು. ಇದೇ ಸಂದರ್ಭದಲ್ಲಿ ರಭಸವಾಗಿ ಹರಿತಾ ಇರುವ ನೀರಿನಿಂದ ಪ್ರವಾಸಿಗರು ಪರದಾಟವನ್ನ ಅನುಭವಿಸುತ್ತಾ ಇದ್ದಾರೆ. ಇನ್ನು ನೀರಿನ ನಡುವೆ ಸಿಲುಕಿ ಹಾಕಿಕೊಂಡಂತಹ ಜನ ಪರದಾಡುವಂತಹ ಒಂದು ಪರಿಸ್ಥಿತಿ ಎದುರಾಗಿತ್ತು. ರಾಯಗಡ ಕೋಟೆಗೆ ನೂರಾರು ಜನ ಆಗಮಿಸಿದ್ರು ಪ್ರಯಾಣಿಕರು. ನೂರಾರು ಜನ ಪ್ರವಾಸಿಗರು ಈ ನೀರಿನ ನಡುವೆ ಸಿಲುಕಿ ಜೀವ ಉಳಿಸ್ಕೊಳ್ಳೋದಕ್ಕೆ ಅಂತ ಪರದಾಡಿದಂತಹ ಪರಿಸ್ಥಿತಿ ಉಂಟಾಗಿದೆ. ಇನ್ನು ನೀರು ಎಷ್ಟರ ಮಟ್ಟಿಗೆ ರಭಸವಾಗಿ ಹರಿದು ಬರ್ತಾ ಇದೆ ಅನ್ನುವಂಥದ್ದನ್ನು ಕೂಡ ದೃಶ್ಯಾವಳಿಯಲ್ಲಿ ನೋಡ್ತಾ ಇದ್ದೀರಿ. ಸಣ್ಣ ಅವಘಡ ಸಂಭವಿಸಿದ್ರೂ ಕೂಡ ಜೀವ ಕಳೆದುಕೊಳ್ಳುವಂತಹ ಒಂದು ಪರಿಸ್ಥಿತಿ ಉಂಟಾಗಿತ್ತು. ಇನ್ನಿದೇ ಸಂದರ್ಭದಲ್ಲಿ ಜನ ಒಬ್ಬರ ಕೈ ಮತ್ತೊಬ್ಬರು ಹಿಡಿದು ಒಂದು ಮಾನವ ಸರಪಳಿಯನ್ನ ನಿರ್ಮಾಣ ಮಾಡಿ ತಮ್ಮ ಜೊತೆಗೆ ಬಂದಿದ್ದಂತಹ ಸಹ ಪ್ರವಾಸಿಗರನ್ನ ರಕ್ಷಣೆ ಮಾಡುವಂತಹ ಕೆಲಸ ಮಾಡಿದ್ದಾರೆ. ಇನ್ನು ಆ ಕಡೆ ಸ್ವಲ್ಪ ಅಲ್ಲ ಎಚ್ಚರ ತಪ್ಪಿದ್ರೂ ಕೂಡ ಮುಗಿದು ಹೋಯಿತು. ಆ ಕಡೆ ಆಳವಾದಂತಹ ಬೆಟ್ಟ, ಕಂದಕ, ಇನ್ನು ಮತ್ತೊಂದೆಡೆ ಆ ಒಂದು ಮೆಟ್ಟಿಲುಗಳ ಮೇಲೆ ಹರಿದು ಬರ್ತಾ ಇರುವಂತಹ ನೀರು, ಬರ್ತಾ ಇದ್ದಂತಹ ಪ್ರವಾಸಿಗರು ಒಬ್ಬರ ಕೈ ಮತ್ತೊಬ್ಬರು ಹಿಡ್ಕೊಂಡು ಒಂದು ಮಾನವ ಸರಪಳಿ ರಚನೆ ಮಾಡಿ ಯಾರ್ಯಾರು ತಮ್ಮೊಂದಿಗೆ ಬಂದಿದ್ರು ಸಹ ಪ್ರಯಾಣಿಕ ಸಹ ಪ್ರವಾಸಿಗರು ಅವರನ್ನ ರಕ್ಷಣೆ ಮಾಡುವಂತಹ ಕೆಲಸ ಮಾಡಿದ್ದಾರೆ.